ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ಬಿ ಎ ಪ್ರಥಮ ಸೆಮಿಸ್ಟರ್ನ ಕರ್ನಾಟಕ ವಿಶ್ವವಿದ್ಯಾಲಯದೊಳಗೆ ಬರುವಂತಹ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಬೇಸಿಕ್ ಕನ್ನಡದ ಘಟಕ ಮೂರು, ಅದು ಮೊದಲ ಪಾಠ, that is Kannada ಡಿಂಡಿಮ ಕವಿತೆ ಮತ್ತು ಮುನ್ನುಡಿ. ಇದನ್ನು ಬರೆದವರು ಕುವೆಂಪು. ಮೊದಲಿಗೆ ಕುವೆಂಪು ಅವರ ಬಗ್ಗೆ ತಿಳ್ಕೊಳ್ಳೋಣ, ತದನಂತರ ಪಾಠದ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಕುವೆಂಪು ಅವರು ಸಾಮಾನ್ಯ ಏನು ಸಾಮಾನ್ಯವಾಗಿ ಕುಪ್ಪಳಿ ಅಲ್ಲಿ ಜನಿಸಿದವರು. ಕುಪ್ಪಳಿಯ ವೆಂಕಟಪ್ಪನ ಮಗ ಪುಟ್ಟಪ್ಪ ಅಂತ ಹೆಸರಾಯಿತು. ನಾವು ಕುವೆಂಪು ಅವ್ರ ಬಗ್ಗೆ ನೋಡ್ತಾ ಹೋದ್ರೆ, ಕುವೆಂಪು ಅವರು ತಂದೆ ವೆಂಕಟಪ್ಪ ಗೌಡ, ತಾಯಿ ಸೀತಮ್ಮ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನೆಲ್ಲ ಕುಪ್ಪಳಿಯೊಳಗೆ ಮುಗಿಸಿ ತಮ್ಮ ಉನ್ನತ ಶಿಕ್ಷಣ ಅಂದ್ರೆ ಬಿ ಎ ಮತ್ತು ಎಂ ಎ ಅನ್ನೆಲ್ಲ ಮೈಸೂರಿನಲ್ಲಿ ಮುಗಿಸಿದವರು. ತದನಂತರ ಅವರು ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲಿ ಅವರು ಏನು ಕವನಗಳನ್ನ ಮತ್ತು ಸಾಹಿತಿಯನ್ನ ರಚನೆ ಮಾಡ್ಲಿಕ್ಕೆ ಮುಂದಾಗ್ತಾರೆ. That is beginners muse ಅಂತ. ಅಲ್ಲಿ ಇಂಗ್ಲಿಷ್ ಒಬ್ಬ ಲೇಖಕರ ಸಲಹೆಯನ್ನು ಪಡೆದುಕೊಂಡು ನೀವು ಇಂಗ್ಲಿಷ್ನಲ್ಲಿ ಬರೆಯೋದು ಸೂಕ್ತವಲ್ಲ, ಕನ್ನಡದಲ್ಲಿ ಬರೀರಿ ಅಂತ ಹೇಳಿದ ತಕ್ಷಣ ಇಂಗ್ಲಿಷ್ನಿಂದ ಕನ್ನಡಕ್ಕೆ ಬಂದು ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದವರು ನಮ್ಮ ಕುವೆಂಪು ಅವರು. ಇನ್ನು ನಾವೆಲ್ಸ್ಗಳನ್ನ ಅಂದ್ರೆ ಕಾದಂಬರಿಗಳನ್ನು ಕೂಡ ಬರೀತಾರೆ. ಅವರ ಪ್ರಮುಖ ಕೃತಿಗಳೆಂದ್ರೆ ಕೊಳಲು, ಕೃತ್ತಿಕೆ, ನವಿಲು, ಪ್ರೇಮ ಕಾಶ್ಮೀರ, ಜೇನಾಗುವ, ಪಾಂಚಜನ್ಯ, ಷೋಡಶಿ, ಪಕ್ಷಿಕಾಶಿ, ಕೋಗಿಲೆ ಇವೆಲ್ಲ. ಚಿತ್ರಾಂಗದ ಮತ್ತು ಏನು ಇದು ಅವರ ಕಂಠಕಾವ್ಯ ಅಂತ ಆಗ್ತದೆ. ಇನ್ನು ಸಾಮಾನ್ಯವಾಗಿ ಜಲಗಾರ, ಯಮನ ಸೋಲು, ರಕ್ತಾಕ್ಷಿ, ಸ್ಮಶಾನ ಕುರುಕ್ಷೇತ್ರ, ಶೂದ್ರ ತಪಸ್ವಿ ಇವರ ಪ್ರಮುಖ ನಾಟಕಗಳಾಗಿದ್ದಾವೆ. ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಮಗಳಲ್ಲಿ ಮದುಮಗಳು ಸಾಮಾನ್ಯವಾಗಿ ಅತ್ಯಂತ ಬೃಹತ್ ಕಾದಂಬರಿಗಳಂತ ಹೇಳ್ತಾರೆ. ಇವರ ಒಂದು ಆಟೋಬಯೋಗ್ರಫಿ, ಆತ್ಮ ಕೃತಿ ಅಂತಂದ್ರೆ ಅದು ನೆನಪಿನ ದೋಣಿಯಲ್ಲಿ. ಇವರಿಗೆ ಶ್ರೀ ರಾಮಾಯಣಂ ದರ್ಶನಕ್ಕ ಹತ್ತೊಂಬತ್ ನೂರ ಏನು ಅರವತ್ತೆಂಟರಂದು ಶ್ರೀ ಏನು ನಮ್ಮ ದೇಶದ ಅತ್ಯಂತ ಶ್ರೇಷ್ಠ ಸಾಹಿತ್ಯದಲ್ಲಿ ಕೊಡಮಾಡಲ್ಪಡುವ ಜ್ಞಾನಪೀಠ ಪ್ರಶಸ್ತಿ ದೊರೆಯಲ್ಪಟ್ಟಿದೆ. ಇನ್ನ ಮುಂದುವರೆದು ಸಾಮಾನ್ಯವಾಗಿ ಆ ಈ ಬಾರಿಸು ಕನ್ನಡ ಡಿಂಡಿಮ ಮತ್ತು ಮುನ್ನುಡಿ ಅದರ ಬಗ್ಗೆ ನಾವು ತಿಳ್ಕೊಳ್ತಾ ಹೋದ್ರೆ ಬಹಳಷ್ಟು ಇಲ್ಲಿ ವಿಶಿಷ್ಟತೆ ಮತ್ತು ವಿಶೇಷತೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮೊದಲಿಗೆ ಕರ್ನಾಟಕದ ತಾತ್ವಿಕತೆ ಅಂತಂದ್ರೆ ಏನು ಒಂದು ಮಾತು ಹೇಳ್ತಾರ, ನಾಡು ನನ್ನದೋ ಎನ್ನದ, ನಾಡು ನನ್ನದ ಎನ್ನದ ಮಾನವನ ಎದೆಯು ಸುಡುಗಾಡು ಅಂತ. ಈ ಇದನ್ನ ನಾವು ತಿಳ್ಕೊಂಡ್ರೆ ಗೊತ್ತಾಗ್ತದೆ. ಈ ನಾಡು ನನ್ನದು, ಈ ಸಂಸ್ಕೃತಿ ನನ್ನದು, ಆಚಾರ ವಿಚಾರವನ್ನ ಬೆಳೆಸಿಕೊಳ್ಳುವ ಬೆಳೆಸಿಕೊಂಡು ಹೋಗುವಂತಹ ಕರ್ತವ್ಯ ನನ್ನದು. ಕೇವಲ ಭಾಷೆಯನ್ನ ನಾನು ಒಂದು ವಿಚಾರ ಅಂತ ತೆಗೆದುಕೊಂಡು ಮಾತಾಡಿಬಿಟ್ಟು ನನ್ನ ಮುಂದಿನ ಪೀಳಿಗೆಗೆ ನಾನು ಬಿಟ್ಟು ಹೋಗದೇ ಇದ್ರೆ ಆ ಭಾಷೆಗೆ ಸಾರ್ಥಕತೆ ಬೀಳಂಗಿಲ್ಲ. ಎಲ್ಲಿ ಒಂದು ಸಂಸ್ಕೃತಿ ಇರುತ್ತದೋ ಅಲ್ಲಿ ಒಂದು ಭಾಷೆ ಇರ್ತೈತಿ. ಭಾಷೆಯ ಸ್ಥಾನಮಾನ ಹೋದ್ರೆ ಸಂಸ್ಕೃತಿ ಸ್ಥಾನಮಾನ ಕೂಡ ಹೋಗ್ತೈತಿ ಅದು. ಸೊ ಅದಕ್ಕೆ ಸಾಮಾನ್ಯವಾಗಿ ನಾವು ಇತಿಹಾಸದೊಳಗೆ ಕಾಣ್ತೀವಿ, ಇತಿಹಾಸವನ್ನ ಹೊರತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ. ಇನ್ನ ಕನ್ನಡ ಡಿಂಡಿಮ ಕವಿತೆ ಮತ್ತು ಮುನ್ನುಡಿ ಇದು ಏನ್ ಹೇಳ್ತೈತಿ ಅಂತಂದ್ರೆ, ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ ಅಂತ. ಈ ಡಿಂಡಿಮವನ್ನ ನಾವು ಕನ್ನಡಕ್ಕೆ ಅವ್ರು ಹೋಲಿಕೆ ಮಾಡಿ ಕನ್ನಡವನ್ನ ನಾವು ಉಳಿಸುವಂತಹ ಬೆಳೆಸುವಂತಹ ಕೆಲಸ ಮಾಡಬೇಕು ಆ ಅಂತ ಹೇಳ್ತಾ ಹೋಗ್ತಾರೆ. ಮುಂದೆ ಹೇಳ್ತಾರೆ ನೋಡ್ರಿ, ಸತ್ತಂತೆ ಹರನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು, ಹೊಟ್ಟೆ ಕಿಚ್ಚಿಗೆ ಕಣ್ಣೀರ ಸುರಿಸು, ಒಟ್ಟಿಗೆ ಬಾಳುವ ಒಟ್ಟಿಗೆ ಬಾಳುವ ತೆರೆದಲಿ ಹರಸು ಅಂತ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಿರ್ತಾರ. ಈಗ ಶಿವ ಇಲ್ಲಿ ಡಿಮ್ಡಿಮ ಬಾರಿಸ್ತಾ ಇರ್ತಾನೆ. ಯಾವಾಗ ಡಿಮ್ಡಿಮ ಬಾರಿಸ್ತಾನೆ ಶಿವ? ಪ್ರಳಯದ ಕಾಲದೊಳಗ ಅಥವಾ ಬದಲಾವಣೆಯ ಸೂಚಿಸುವಂತ ಸಮಯದೊಳಗ ಡಿಮ್ಡಿಮ ಅಂದ್ರೆ ಅವನ ಡೋಲುಗವನ್ನ ಬಾರಿಸ್ತಿರ್ತಾನೆ. ಸೊ ಇಲ್ಲಿ ಏನರ್ಥ, ಕೇವಲ ಕನ್ನಡ ನಮ್ಮ ಗಡಿರೇಖೆಗೆ ಸೀಮಿತವಾಗದೆ ಕನ್ನಡಕ್ಕ ಸಂಕಷ್ಟ ಬಂದಾಗ ನಾವು ಡಿಮ್ಡಿಮವನ್ನ ಬಾರಿಸದೆ ನಾವು ಯಾವಾಗಲೂ ಕೂಡ ಸದ್ದು ಮಾಡ್ತಾ ಇರಬೇಕು, ಕನ್ನಡವನ್ನು ಉಳಿಸುವಂತಹ ಬೆಳೆಸುವಂತಹ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಮುಂದೆ ಹೇಳ್ತಾ ಹೋಗ್ತಾರೆ ಅವರು, ಕಚ್ಚಾಡವರನ್ನ ಕೂಡಿಸು, ಹೊಟ್ಟೆ ಕಿಚ್ಚಿಗೆ ತನ್ ಕಣ್ ತನ್ನಿ ಸುರಿಸು ಅಂತ ಹೇಳ್ತಾನೆ ಅವರು. ಒಟ್ಟಿನೊಳಗ ನಾವೆಲ್ಲಾ ಕನ್ನಡಿಗರು, ನಾವೆಲ್ಲಾ ಭಾರತೀಯರು ಅನ್ನುವಂತ ಭಾವನೆ ಬರಲಿ ಅಂತ. ಬಾರಿಸು ಕನ್ನಡ ಡಿಂಡಿಮ ಬಾವು ಕರ್ನಾಟಕ ಹೃದಯ ಶಿವ ಅಂತ ಹೇಳ್ತಾರೆ. ಕ್ಷೀಸೆ ಶಿವ ಏತರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿಮತಿಯಲ್ಲಿ ಕವಿಋಷಿ ಸಂತರ ಆದರ್ಶದಲ್ಲಿ ಸರ್ವೋದಯವಾಗಲಿ ಸರ್ವರಲ್ಲಿ ಅಂತ ಹೇಳ್ತಾ ಹೋಗ್ತಾರೆ. ನೋಡ್ರಿ, ಸಾಮಾನ್ಯವಾಗಿ ಒಬ್ಬ ಏನು ಕವಿ ಇಷ್ಟು ಚೆನ್ನಾಗಿ ಹೇಳಂಗಿಲ್ಲ, ಬಟ್ ಇವ್ರಷ್ಟು ಚೆನ್ನಾಗಿ ಹೇಳ್ತಾರ. ಇಲ್ಲಿ ಎಲ್ಲಾ ಮತೀಯರೊಳಗ ಕೇವಲ ಒಂದೇ ಧರ್ಮವನ್ನು ಅನ್ನೋದು ಎಲ್ಲ ಧರ್ಮದವರಲ್ಲೂ ಕೂಡ ಮಂಗಳಾರತಿ ಮೂಡಲಿ ಅಂದ್ರೆ ನಾವು ಒಂದೇ ಒಂದು ಭಾವನೆ ಬರಲಿ ಎಲ್ಲದರಲ್ಲೂ ಅಂತ. ಮುಂದೆ ಹೇಳ್ತಾರೆ ಅವರು, ಎಲ್ಲಾ ಸಂತರ ಆದರ್ಶದೊಳಗ ಸರ್ವೋದಯವಾಗಲಿ ನಾಡು ಬೆಳಗಲಿ ಅಂತ ಹೇಳ್ತಾರೆ ಅವರು. ಇಷ್ಟು ಚೆನ್ನಾಗಿ ಹೇಳ್ತಾ ಹೋಗ್ತಾರ. ಇನ್ನೊಂದು ಆ ಏನು ಕನ್ನಡದ ಬಗ್ಗೆ ಅವ್ರು ಹೇಳ್ತಾರ, ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದ, ಕನ್ನಡಕ್ಕಾಗಿ ಕೊರಳೆತ್ತು ಅಲ್ಲಿ ಪಾಂಚಜನ್ಯ ಮೂಡುತ್ತದೆ ಅಂತ. ಕನ್ನಡಕ್ಕೆ ಕಿರುಬೆರಳೆತ್ತಿದರೂ ಸಾಕು ಇಂದು ಅದೇ ಗೋವರ್ಧನ ಗಿರಿಧಾಮವಾಗ್ತದೆ ಅಂತ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಹೇಳಿದಂತಹ ಕವಿ ನಮ್ಮ ಕುವೆಂಪು ಅವರು. ಕುವೆಂಪು ಅವರು ನಾವು ಈ ಪಾಠದೊಳಗೆ ಮತ್ತೆ ಮುಂದೆ ವಿಶ್ಲೇಷಣೆ ಮಾಡ್ತಾ ಹೋದ್ರೆ ಕರ್ನಾಟಕದ ತಾತ್ವಿಕತೆ ಎಂಬ ಪಾಠದೊಳಗಡೆ ಸಾಂಸ್ಕೃತಿಕ ಕರ್ನಾಟಕದ ಸಂಸ್ಕೃತಿಯ ಬಗ್ಗೆ ಅವ್ರು ಹೇಳ್ತಾ ಹೋಗ್ತಾರೆ. ಪ್ರಾರಂಭದೊಳಗೆ ಸಮಷ್ಟಿ ರೂಪವಾದ ದೇಶಕ್ಕೆ ಒಂದು ಭಾರತ ದೇಶ ಒಂದು ದೊಡ್ಡ ಏನು ಇಂಡಿಯಾ, ಓಕೆ, ಅದ್ರೊಳಗೆ ನಾವು ಒಂದು ಪುಟ್ಟ ಇಂಡಿಯಾ ಅಂತ ತಿಳ್ಕೊರಿ ಅಂತ ಹೇಳ್ತಿದಾರೆ. ಹಾಗಂತ ನಮ್ಮ ಒಂದು ಆಸ್ಮಿತೆಯನ್ನು ನಾವು ಬಿಟ್ಕೊಡಂಗಿಲ್ಲ. ನನ್ನ ಒಂದು ರಾಜ್ಯವನ್ನ, ನನ್ನ ಒಂದು ಕರ್ನಾಟಕವನ್ನು ಬೆಳೆಸುವಂತಹ ಉಳಿಸುವಂತಹ ಏನು ಕೆಲಸ ನಂದು ಅಂತ ಹೇಳ್ತಾರ. ಅದಕ್ಕೆ ಹೇಳ್ತಾ ಹೋಗ್ತಾರ ಅವರು, ಪಂಪನ ನೋದುವ ನಾಳಿಗೆ ಮಿಸಿಸಿಪ್ಪಿ ಹೊಳೆಯುವ ನೀರನ್ನ ಅಂಟಿದರು ಇದು ಕಾವೇರಿ, ಕುಮಾರ ವ್ಯಾಸನಪ್ಪ ನಾಲಿಪ ಕಿವಿ ಆಂಡೀಸ್ ಪರ್ವತವನ್ನೇರಿದರು ಅದು ಸಹ್ಯಾದಿಯೇ ಅಂತ. ಕಾವೇರಿ ಕಾವೇರಿಯಿಂದ ಮಾ ಗೋದಾವರಿ ಮರದಿರ್ಪ ನಾಡು ನಮ್ಮ ಕನ್ನಡ ನಾಡು. ನೋಡಿ ಇಲ್ಲಿ ನೃಪತುಂಗನ ಕವಿರಾಜ ಮಾರ್ಗದೊಳಗಡೆ ಕೂಡ ಓಕೆ ಶ್ರೀವಿಜಯನ ಕವಿರಾಜ ಮಾರ್ಗ ಅಂತ ಹೇಳ್ತಿರ್ತಾರೆ. ಸೊ ಅದೇ ರೀತಿಯಾಗಿ ವ್ಯಾಸನ ಕುಮಾರ ವ್ಯಾಸನ ಒಂದು ನಾಲಿಗೆ ಒಳಗಡೆ ಮಿಸಿಸಿಪ್ಪಿಯನ್ನ ಒಂದು ಏನು ಅಲ್ಲಿ ಅಲ್ಲಿವರೆಗೆ ಕೂಡ ನಮ್ಮ ಒಂದು ವಿಚಾರವನ್ನು ನಾವು ಒಂದು ಒಂದು ವೇಳೆ ನೀವು ಆಂಡೀಸ್ ಪರ್ವತವನ್ನು ಏರಿದ್ರು ಕೂಡ ನೀನು ಏನು ನಮ್ಮ ಕರ್ನಾಟಕದ ಮಾತು ಬೆಳಂಗಿಲ್ಲ ಅಂತ ಹೇಳ್ತಾ ಹೋಗ್ತಾರೆ ಅವರು. ಮುಂದೆ ವಿವಿಧ ಭಾರತಿ, ಕೊಳಲಿಗೆ ಅನೇಕ ಕಣ್ಣುಗಳಂತೆ ಭಾರತಿಗೆ ಭಾರತಿಗೆ ಬಹು ಚಿಹ್ನೆಗಳಿದಾವ ಅಂತ ಹೇಳ್ತಾರೆ. ಕೊಳಲಿಗೆ ಕೊಳಲನ್ನ ಭಾರತಕ್ಕೆ ಹೊಲ್ತು ಹೋಲಿಕೆ ಮಾಡ್ತಾರ. ಆ ಕೊಳಲಿರುವಂತಹ ಚಿಹ್ನೆಗಳು ನಮ್ಮ ಭಾರತ ದೇಶದ ಪ್ರಮುಖ ರಾಜ್ಯಗಳು ಅಂತ. ಸೊ ಪೀಪಿ ಊದುವ ಹುಡುಗನಿಗೆ ಕೊಳಲಿಗೆ ಅನೇಕ ರಂಧ್ರಗಳಿರುವುದು ತೊಂದರೆಯ ವಿಷಯವಾಗ್ತದೆ. ಆದರೆ ವೇಣುವಾದನೆಯ ನಿಪುಣನಿಗೆ ಆ ರಂಧ್ರಗಳು ಅನೇಕ ಸಂಗೀತ ಸ್ವರ ಮೇಳಕ್ಕೆ ಮಾಧುರ್ಯಕ್ಕೆ ಅವಶ್ಯ ಸಾಧನವಾಗ್ತದೆ. ನೋಡಿ, ಸಾಮಾನ್ಯವಾಗಿ ಒಂದು ದೇಶ ಅಂತ ಅಂದಾಗ ಅನೇಕ ರಾಜ್ಯಗಳಲ್ಲಿ ತಿಕ್ಕಾಟ ಇರ್ತೈತಿ. ಬಟ್ ಅದಾಗೂ ಕೂಡ ಆ ಕೊಳಲಿಗೆ ಆ ರಂಧ್ರಗಳೇ ಮುಖ್ಯ, ಸಂಗೀತಕ್ಕೆ ಮುಖ್ಯ ಕಾರಣಗಳಾಗಿರ್ತಾವೆ. ಸೊ ಹೀಗಾಗಿ ನಾವೆಲ್ಲರೂ ಒಗ್ಗಟ್ಟು ಅನ್ನುವಂಥ ಭಾವನೆ ಬರಬೇಕು. ಮುಂದೆ ಹೇಳ್ತಾ ಹೋಗ್ತಾರೋ ಕರ್ನಾಟಕ ಮತ್ತು ಭಾರತದ ಬಗ್ಗೆ ಹೇಳ್ತಾರೆ. ಸಾಮಾನ್ಯವಾಗಿ ಕೇರಳ, ಕರ್ನಾಟಕ, ಆಂಧ್ರಾದಿ ಪ್ರದೇಶಗಳು ಆ ಭಾರತೀಯ ಅಂಗರೂಪಗಳು, ಅಂಶರೂಪಗಳು ಇದಾವ. ಭಾರತ ಇವರೆಲ್ಲ ತಾಯಿ ತನುಜಾತಿಯರು ಅಂತ ನೋಡಿ. ಈ ನಮ್ಮ ಭಾರತ ಏನಿದೆಯಲ್ಲ, ಭಾರತದ ಕರ್ನಾಟಕ, ಆಂಧ್ರ, ಕೇರಳ ಇವರೆಲ್ಲ ತನುಜಾತಿಯರು, ಅಂದ್ರೆ ಅವ್ರ ಮಕ್ಕಳು ಅಂತ ಇಲ್ಲಿ ಹೇಳ್ತಾ ಹೋಗ್ತಾರೆ. ಮುಂದುವರೆದು ಮೈಸೂರು ಕರ್ನಾಟಕದ ಬಗ್ಗೆ ಕೂಡ ಹೇಳ್ತಾ ಹೋಗ್ತಾರೆ ಅವರಲ್ಲಿ. ವಾಸ್ತವ್ಯವಾಗಿ ಏಕೀಕರಣ ನಂತರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕರ್ನಾಟಕ ಎಂಬ ರಾಜ್ಯ ಉದಯವಾಯಿತು. ತದನಂತರ ಸಾರಿ ಮೈಸೂರು ಎಂಬ ರಾಜ್ಯ ಉದಯವಾಯಿತು. ತದನಂತರ ಎಪ್ಪತ್ಮೂರರ ಒಳಗಡೆ ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಕರ್ನಾಟಕ ಎಂಬ ನಾಮ ಮರುನಾಮಕರಣ ಮಾಡಲಾಯಿತು. ಸೊ ಅಲ್ಲಿಯವರೆಗೆ ಕೂಡ ಕನ್ನಡ ಏನು ನಮ್ಮ ಮಾತೃಭಾಷೆನೂ ಹೌದು, ರಾಜ್ಯ ಭಾಷೆನೂ ಹೌದು. ಅದನ್ನು ಉಳಿಸುವಂತಹ ಬೆಳೆಸುವಂತಹ ಕೆಲಸ ನಡಿಬೇಕಾಗಿದೆ. ಗೋಕಾಕ್ ಚಳುವಳಿಯಂತಹ ಚಳುವಳಿ ನಮ್ಮ ಏನು ವಿಕೃ ಗೋಕಾಕ್ ಅವರು ಮುಂದುವರಿಸ್ಕೊಂಡು ಹೋದ್ರು, ಅದನ್ನ ಮುಂದಾಳತ್ವ ವಹಿಸಿದ್ರು. ಆದಂತಹ ಬದಲಾವಣೆ ನಾವು ನೋಡ್ತಾ ಇದ್ದೇವೆ. ಈಗ ಪ್ರತಿಯೊಂದು ಅಂಗಡಿಗೂ ಕೂಡ ಏನು ಕನ್ನಡದೊಳಗ ನಾಮಫಲಕ ಇರಬೇಕು, ಅದರ ಕೆಳಗಡೆ ಇಂಗ್ಲಿಷ್ ಇರಬೇಕು ಅನ್ನೋದು ಇನ್ನೊಂದು ವಿಶೇಷತೆ. ಕನ್ನಡದ ಹಿರಿಮೆ ಮತ್ತು ಗರಿಮೆ ಗೊತ್ತಾಗಬೇಕು. ಸಾಮಾನ್ಯವಾಗಿ ಕನ್ನಡ ಸಾಹಿತ್ಯ ಆ ಎಲ್ಲ ಸಾಹಿತ್ಯಗಳಿಂದ ಬಹಳ ಪುರಾತನವಾಗಿದ್ದು, ಕನ್ನಡ ಭಾಷೆ ಕೂಡ ಅಷ್ಟು, ಕನ್ನಡ ಭಾಷೆಯಲ್ಲಿರುವಂತಹ ಸಾಹಿತ್ಯ ಏನು ಅನೇಕ ಅಂತ ಹೇಳ್ಬೋದು. ಈ ಪಂಪ, ರನ್ನ, ಪೊನ್ನನಿಂದ ಹಿಡ್ಕೊಂಡು ಸದ್ಯದ ಚಂದ್ರಶೇಖರ್ ಕಂಬಾರ್ವರೆಗೆ ಕೂಡ ಕನ್ನಡ ಸಾಹಿತ್ಯಕ್ಕೆ ಯಾವುದೇ ತೊಂದರೆ ಆಗಿಲ್ಲ. ಅಂದ್ರೆ ಅಷ್ಟು ಅಗಾಧವಾಗಿದೆ ಅಂತ ಹೇಳ್ತಾ ಹೋಗ್ತಾರೆ. ಕನ್ನಡ ಸ್ಥಾನ ಆಯಾ ಪ್ರಾಂತ್ಯಗಳಲ್ಲಿ ಆಯಾ ಪ್ರದೇಶಿಕ ಭಾಷೆಗಳಲ್ಲಿ ಪ್ರಥಮ ಸ್ಥಾನ ಸ್ಥಳಬೇಕು ಅನ್ನೋದು. ಈಗ ನಾವು ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಕರ್ನಾಟಕದ ಒಳಗಡೆ ಕೆ ಪಿ ಸಿ ನಡೆಸುವಂತಹ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಪರೀಕ್ಷೆ ಒಳಗಡೆ ಕನ್ನಡ ಭಾಷೆಗೆ ಸಿಕ್ಕಂತ ಸ್ಥಾನಮಾನವನ್ನ. ಇಲ್ಲಿ ಸಾಮಾನ್ಯವಾಗಿ ಇಂಗ್ಲಿಷ್ ಭಾಷೆಯಲ್ಲಿ ಓದೋರು ವಿದ್ಯಾರ್ಥಿಗಳಿಗೆ ಆ ಪ್ರಶ್ನೆ ಪತ್ರಿಕೆ ಸುಲಭವಾಗ್ಬೋದು, ಬಟ್ ಆ ಭಾಷಾಂತರ ಮಾಡುವಾಗ ಏನ್ ತಪ್ಪು ಮಾಡಿದಾರಲ್ಲ, ಸೊ ಇದು ಬಹಳ ಸಮಸ್ಯೆ ಎದುರಾಗ್ತದೆ. ಕನ್ನಡವನ್ನ ಓದಿ ಅದರಲ್ಲಿ ಅರ್ಥ ಮಾಡಿಕೊಳ್ಳುವಂತ ವಿದ್ಯಾರ್ಥಿಗಳ ಹಿನ್ನಡೆ ಆಗ್ತದೆ. ಸೊ ಈ ರೀತಿ ಆಗ್ಬಾರ್ದು ಅನ್ನೋದು ಕುವೆಂಪು ಇನ್ನೊಂದು ವಿಚಾರ. ಇನ್ನು ಆಡಳಿತದಲ್ಲಿ ಕನ್ನಡ ಸಾಮಾನ್ಯವಾಗಿ ನಾವು ಯಾವುದೇ ಒಂದು ಏನು ಆಡಳಿತದೊಳಗಡೆ ನೋಟಿಸ್ ನೋಡೋದಾದ್ರೆ ಇಂಗ್ಲಿಷ್ನಲ್ಲಿ ಸಾಮಾನ್ಯವಾಗಿ ನೋಟಿಸ್ ಅನ್ನು ಕಾಣ್ತೇವೆ. ಬಟ್ ಆಡಳಿತದೊಳಗಡೆ ಕನ್ನಡ ಎನ್ನುವುದು ಮಾತೃಭಾಷೆ, ರಾಜ್ಯ ಭಾಷೆ ಆಗಿರೋದ್ರಿಂದ ಪ್ರತಿಯೊಂದು ತೀರ್ಪು ಕೂಡ ನ್ಯಾಯಾಲಯದಲ್ಲಿರುವಂತಹ ತೀರ್ಪು, ರಾಜ್ಯ ಸರ್ಕಾರ ಹೊರಡಿಸುವಂತ ತೀರ್ಪು ಕನ್ನಡದೊಳಗಡೆ ಬರಬೇಕು ಅನ್ನೋದು ಇನ್ನೊಂದು ವಿಶೇಷತೆ. ಇನ್ನು ಭಾಷಾ ಸೂತ್ರವನ್ನ ನಾವು ನೋಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಒಂದು ರಾಜ್ಯಕ್ಕೆ ತ್ರಿಭಾಷಾ ಸೂತ್ರವನ್ನ ಸಾಮಾನ್ಯವಾಗಿ ಹಿಂದಿನ ಕಾಲದೊಳಗಡೆ ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಸಮಯದಲ್ಲಿ ನೋಡಿದ್ವಿ. ತ್ರಿಭಾಷಾ ಸೂತ್ರ ಇದು ಕನ್ನಡ ಒಂದು ಏನು ಬಹುಭಾಷಿಕತೆ, ಇಂಗ್ಲಿಷ್ ಆಗಿರ್ಬೋದು ಮತ್ತು ಹಿಂದಿಯನ್ನು ನೀವು ಕಲಿಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಕನ್ನಡ ಮಾತೃಭಾಷೆಯೊಳಗಡೆ ಶಿಕ್ಷಣ ದೊರೆಯಬೇಕು, ತದನಂತರ ಉನ್ನತ ಶಿಕ್ಷಣಕ್ಕೆ ಹೋದಾಗ ಇಂಗ್ಲಿಷನ್ನು ನೀವು ತೆಗೆದುಕೊಳ್ಳಬಹುದು.
ಸೊ ಇಲ್ಲಿ ತ್ರಿಭಾಷಾ ಸೂತ್ರದಿಂದ ಒಬ್ಬ ವಿದ್ಯಾರ್ಥಿಗೂ ಹೌದು, ಒಂದು ರಾಜ್ಯಕ್ಕೂ ಹೌದು ಹಿತಕರವಾಗಿದೆ. ಇಂಗ್ಲಿಷ್ನಲ್ಲಿ ಭ್ರಷ್ಟಾಚಾರ. ಸಾಮಾನ್ಯವಾಗಿ ನಮ್ಮ ದೇಶದ ಪ್ರಚ್ಛನ್ನ ಶತ್ರುಗಳಾದ ಸ್ವಾರ್ಥ ಸಾಧಕ ಭಟ್ಟಭದ್ರ ಇತಿಹಾಸಕ ಪ್ರತಿಗಾಮಿ ಶಕ್ತಿಗಳು ಇಂಗ್ಲಿಷ್ನಲ್ಲಿ ಮಾತಾಡ್ತಾ ಇದ್ದಾರೆ. ಮಕ್ಕಳಿಗೆ ಹಾಲೆನಿಸುವ ನೆವದಿಂದ ಅವರನ್ನು ಕೊಲ್ಲುತ್ತಿದ್ದ ಭಾಗವತ ಪುರಾಣದ ಪೂತನಿಯ ಬಲಾತ್ಕಾರದ ಇಂಗ್ಲಿಷ್ ಭಾಷೆಯಿಂದಲೂ ಭಾಗವತದ ಏನು ಇಂಗ್ಲಿಷ್ ಭಾಷೆ ಇಂಗ್ಲಿಷ್ ಮಾಧ್ಯಮದಲ್ಲಿ ವರ್ಷ ವರ್ಷ ಪರೀಕ್ಷೆಯ ಜಿಲ್ಲೊಟ್ಟಿನಿಗೆ ಸಾಮಾನ್ಯವಾಗಿ ಬಾಲಕ ಮತ್ತು ಬಾಲಕಿಯರ ತಲೆಗಳನ್ನ ಬಲಿ ಕೊಡ್ತಾ ಇದೆ ಅಂತ ನೋಡ್ತೇವೆ. ನೋಡಿ, ಇಂಗ್ಲಿಷ್ ಕೇವಲ ಅದನ್ನ ಇಂಗ್ಲಿಷ್ ಅಂತ ಭಾಷೆ ಅಂತ ನೋಡದೆ ಅದೇನು ದೊಡ್ಡ ಸಾಧನೆ ಅಂತ ನಾವು ಸಾಮಾನ್ಯವಾಗಿ ಸದ್ಯದ ಪ್ರಸ್ತುತ ವಿದ್ಯಮಾನವನ್ನು ನೋಡ್ತಾ ಇದ್ದೇವೆ. ಇದು ಆ ರೀತಿ ಆಗಬಾರ್ದು. ಈ ಒಂದು ಕಾರಣದಿಂದ ಅನೇಕ ವಿದ್ಯಾರ್ಥಿಗಳದ ಬಾಲಕ ಮತ್ತು ಬಾಲಕಿಯರ ತಲೆಗಳನ್ನ ಅದಕ್ಕೆ ಬಲಿ ಕೊಡ್ಬೇಕಾದಂತಹ ಏನು ಎದುರಾಗಿದೆ ಅಂತ ಹೇಳ್ತಾ ಹೋಗ್ತಾರೆ. ಇಂತಹ ಇಂಗ್ಲಿಷ್ ಮಟ್ಟ ಈಗಿರುವುದಕ್ಕಿಂತ ಮೇಲೆ ಕೇರುವುದಿಲ್ಲ. ಸಾಮಾನ್ಯವಾಗಿ ಇಂಗ್ಲಿಷನ್ನು ಕಲಿಯೋದಕ್ಕೆ ಪ್ರತಿಯೊಬ್ಬರು ಮುಂದೆ ಬರ್ತಾ ಇದ್ದಾರೆ. ಬಟ್ we have ಏನು ನಾವು ಸಾಮಾನ್ಯವಾಗಿ ಕನ್ನಡವನ್ನ ಒಂದು ಏನು ಸಾಮಾನ್ಯ ಸ್ಪರ್ಧಾತ್ಮಕ ಭಾಷೆ ಅಂತ ನಾವು ಕೂಡ ಬಿಂಬಿಸ್ಬೇಕು, it means ಮಾತಾಡಬೇಕಾಗಿದೆ ಅನ್ನೋದು ಇಲ್ಲಿ ಕವಿ. ಎಂತ ಇಂಗ್ಲಿಷ್ ಎಷ್ಟು ಯಾರಿಗೆ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಇದೇ ಇದ್ರೊಳಗೆ ಸಾಮಾನ್ಯವಾಗಿ ನಾವು ನೋಡ್ತೀವಿ ಇಪ್ಪತ್ತಾರು ಅಕ್ಷರಗಳನ್ನು ಹೊಂದಿರುವಂತಹ ಇಂಗ್ಲಿಷ್ ಅದೇ ಪದಗಳನ್ನು ಹಿಂದೆ ಮುಂದೆ ಮಾಡಿ ಹಿಂದೆ ಇಲ್ಲ ಮುಂದೆ ಇಲ್ಲ ಹುಟ್ಟಿದಂತಹ ಭಾಷೆ ಬಹಳ ಲೇಟಾಗಿ ಹುಟ್ಟಿದಂತಹ ಭಾಷೆ ಕೂಡ ಹೌದಿದು. ನಮ್ಮ ಭಾಷೆ ನೋಡಿ ನೀವು ಸಾಮಾನ್ಯವಾಗಿ ಏನು ಎಷ್ಟೋ ಶತಮಾನಗಳ ಕಾಲ ಹಿಂದೆ ಹುಟ್ಟುಪಟ್ಟಿದ್ದು, ಹದಿನಾಲ್ಕು ಹದಿನೈದು ಶತಮಾನದೊಳಗೆ ಬೆಳೆದು ಬಂದಂತಹ ಶಾಲೆ. ಅಂದ್ರೆ ಇನ್ನೂ ಇದು ಆ ಈ ಭಾಷೆ ಹಾಲು ಕುಡಿತಾ ಇದ್ದಾಗ ನಮ್ಮ ಭಾಷೆ ಎದ್ದು ನಿಂತು ಓಡಾಡ್ತಾ ಇತ್ತು ಅನ್ನೋದು. ಹಾಗೆ ಸಾಮಾನ್ಯವಾಗಿ ನಮ್ಮ ಬಾ ಕನ್ನಡ ಡಿಂಡಿಮವನ್ನ ಬಾರಿಸಬೇಕು, ಅದು ಸಾಮಾನ್ಯವಾಗಿ ನಮ್ಮ ನನ್ನಿಂದ ಸ್ಟಾರ್ಟ್ ಆಗಬೇಕು, ಪ್ರಾರಂಭವಾಗಬೇಕು ಅನ್ನೋದು ಕವಿಯ ಮುಖ್ಯ ಆಶಯ. I hope ಈ ವಿಡಿಯೋದ ನಿಮ್ಗೆ ಅರ್ಥ ಆಗಿದೆ. ಕರ್ನಾಟಕದ ತಾತ್ವಿಕತೆ ಅನ್ನೋದು ಇಷ್ಟೇ. ಇಲ್ಲಿ ಆ ಸಂಸ್ಕೃತಿ ಅಂತ ಬರ್ತೈತಿ, ಆಚಾರ ವಿಚಾರ ಅಂತ ಬರ್ತೈತಿ, ಮತ್ತೆ ಅದ್ರ ಜೊತೆಗೆ ನನ್ನ ಭಾಷೆ ಅನ್ನೋದಂತ ಬರ್ತೈತಿ. ಸೊ ಇವನ್ನೆಲ್ಲ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ಕೆಲಸ ಮಾಡೋಣ. Thank you so much for.